ಈ ಅಮೃತ ಸತ್ವದ್ದು ಕಷಾಯವನ್ನ ಮಾಡೋಣ ಅಮೃತ ಸತ್ವ ಅಂದ್ರೆ ಅಮೃತ ಬಡ್ಡಿ ಗಿಲಾಯ್ ಅಂತ ಕರಿತೀವಿ ಕನ್ನಡದಲ್ಲಿ ಅಮೃತ ಬ ಬಡ್ಡಿ ಗುಡುಚಿ ಅಂತ ಆಯುರ್ವೇದದಲ್ಲಿ ಸಂಸ್ಕೃತದಲ್ಲಿ ನಾವು ಹೇಳ್ತೀವಿ ಈ ಅಮೃತ ಬಳ್ಳಿ ನಿಮ್ಗೆಲ್ಲಾ ಗೊತ್ತಿರುವಂತದ್ದೇ ಸಾಕಷ್ಟು ಜನ ಮನೆಗಳಲ್ಲಿ ಕೂಡ ಇದೆ ಸಾಮಾನ್ಯವಾಗಿ ಅಮೃತ ಬಳ್ಳಿ ಅಂದ ತಕ್ಷಣ ಏನ್ ಮಾಡ್ತೀರಾ ಎಲೆನ ಕಿತ್ಕೋತೀರ ಎಲೆನ ಕಿತ್ಕೊಂಡು ಅದನ್ನ ಕಷಾಯ ಹಾಕೋದು ಆ ರೀತಿ ಎಲ್ಲ ಉಪಯೋಗಿಸ್ತಾ ಇರ್ತೀರಾ ಅದು ಒಳ್ಳೇದೇ ಇಲ್ಲ ಅಂತಿಲ್ಲ ಆದ್ರೆ ಅಮೃತ ಬಳ್ಳಿಯ ಮೂಲ ಸತ್ವ ಇರೋದು ಈ ಅಮೃತ ಸತ್ವದಲ್ಲಿ ಆ ಕಾಂಡ ಇರುತ್ತಲ್ಲ ಬೇರೆ ಏನು ಹೋಗಿರುತ್ತಲ್ಲ ಬಳ್ಳಿ ತರ ಬೆಳೆದಿರೋ ಕಾಂಡ ಅದನ್ನ ಕಟ್ ಮಾಡಿ ಮೇಲ್ಗಡೆ ಲೇಯರ್ ತೆಗೆದು ಅದನ್ನ ನೀರಲ್ಲಿ ಹಾಕಿಟ್ಟಾಗ ಕೆಳಗಡೆ ಕೂತ್ಕೊಳುತ್ತಲ್ಲ ಅದು ಸತ್ವ ಆದರೆ ಇದು ನಿಮಗೆ ಮನೇಲಿ ಮಾಡಬೇಕಂತನೇ ಇಲ್ಲ ಈ ಅಮೃತ ಸತ್ವ ರೆಡಿ ಮಾಡಿರೋ ಅಂಥದ್ದು ನಿಮಗೆ ಆಯುರ್ವೇದಿಕ್ ಎಲ್ಲ ಅಂಗಡಿಗಳಲ್ಲೂ ನಿಮಗೆ ಸಿಗುತ್ತೆ ಗಿಲಾಯ್ ಸತ್ವ ಅಂತಾರೆ ಇಲ್ಲ ಅಮೃತ ಸತ್ವ ಅಂತಲೇ ನಿಮಗೆ ಸಿಗುತ್ತೆ ಅದನ್ನೇ ನೀವು ತಂದು ಮಾಡ್ಕೋಬೋದು ಅಮೃತ ಸತ್ವದ ಕಷಾಯ ಬೇಕಾಗಿರುವ ಸಾಮಗ್ರಿಗಳು ಅಮೃತ ಸತ್ವ ಹರಳೆಣ್ಣೆ ಈಗ ಇದನ್ನ ಮಾಡೋದಕ್ಕೆ ಮೊದಲು ಎರಡು ಲೋಟ ನೀರಿಗೆ ಇದು ಒಂದು ಚಮಚ ಅಷ್ಟು ಹಾಕಿ ಅದು ಒಂದು ಲೋಟಕ್ಕೆ ಕುದ್ದಿ ಅದು ಬರೋವರೆಗೂ ನಾವು ಅದನ್ನ ಕಷಾಯ ಮಾಡೋಣ ಈ ಕಷಾಯಕ್ಕೆ ಈಗ ಎರಡು ಲೋಟ ಅಷ್ಟು ನೀರನ್ನ ಸೇರಿಸ್ಕೊಡೋಣ ಈ ಎರಡು ಲೋಟ ನೀರಿಗೆ ಈಗ ಒಂದು ಚಮಚ ಅಷ್ಟು ಈ ಗಿಲಾಯಿ ಸತ್ವನ ನಾನು ಸೇರಿಸ್ತೀನಿ ಈ ಗಿಲಾಯಿ ಸತ್ವ ಇದೆಯಲ್ಲ ಈಗ ಇದು ಒಂದು ಲೋಟಕ್ಕೆ ಕುದ್ದು ಒಂದು ಲೋಟಕ್ಕೆ ಇಳಿದ್ಮೇಲೆ ಇದಕ್ಕೆ ಹರಳೆಣ್ಣೆನ ಹಾಕ್ಬೇಕು ಹರಳೆಣ್ಣೆನ ಸೇರಿಸಿ ರಾತ್ರಿ ಮಲಗಬೇಕಾದ್ರೆ ಕುಡಿಯೋದ್ರಿಂದ ಚರ್ಮದ ಕಾಯಿಲೆಗಳು ನಿವಾರಣೆ ಆಗುತ್ತೆ ಈ ಅಮೃತ ಸತ್ವ ನಾನು ಅಮೃತ ಬಳ್ಳಿ ಹೆಸರೇ ಹೇಳುತ್ತೆ ಅಮೃತ ಅಂತ ಏನಕ್ಕೆ ಇದಕ್ಕೆ ಅಮೃತ ಅಂತಂದರೆ ಈಗ ಚರ್ಮದ ಖಾಯಿಲೆಗೆ ನಾನು ನಿಮಗೆ ಹರಳೆಣ್ಣೆ ಹೇಳಿದೆ ಅದೇ ಈ ಆರ್ಥ್ರೈಟಿಸ್ ರುಮೆಟೆಡ್ ಆರ್ಥ್ರೈಟಿಸ್ ತೊಂದರೆ ಇದ್ದರೆ ಹರಳೆಣ್ಣೆ ಬದಲು ಶುಂಠಿ ಪುಡಿ ಹಾಕಿದ್ರೆ ರುಮೆಟೆಡ್ ಆರ್ಥ್ರೈಟಿಸ್ ಆಗುತ್ತೆ ವಾತದ ತೊಂದರೆ ಅಂದ್ರೆ ನರದ ನೋವು ಮೂಳೆ ನೋವು ರಾತ್ರಿ ನಿದ್ರೆ ಬರಲ್ಲ ಅಂತದಕ್ಕೆ ತುಪ್ಪ ಹಾಕ್ಕೊಂಡು ಕುಡಿದ್ರೆ ಹರಳೆಣ್ಣೆ ಬದಲು ತುಪ್ಪ ಹಾಕಿದ್ರೆ ಅದರ ನಿವಾರಣೆ ಆಗುತ್ತೆ ಇನ್ನು ಕಫದ ತೊಂದರೆ ಕಫದ ತೊಂದರೆ ಅಂದರೆ ಚರ್ಮ ಕಾಯಿಲೆಗೂ ಹಾಕ್ಬೋದು ಅಂದ್ರೂ ಕೂಡ ಕೆಮ್ಮು ನೆಗಡಿ ಆಸ್ತಮ ಅಂಥದ್ದು ಕೂಡ ಇದೇ ಈ ಅಮೃತ ಸತ್ವ ಕಷಾಯಕ್ಕೆ ಬೆಲ್ಲ ಸೇರಿಸಿ ತಗೊಳ್ಳೋದ್ರಿಂದ ಕಫದ ನಿವಾರಣೆ ಆಗುತ್ತೆ ಅದೇ ರೀತಿ ಕಲ್ಲು ಸಕ್ಕರೆ ಸೇರಿಸಿ ತಗೊಂಡ್ರೆ ಪಿತ್ತದ ನಿವಾರಣೆ ಆಗುತ್ತೆ ಯಾವುದೇ ರೀತಿಯಾದಂತಹ ಕಾಯಿಲೆ ಈ ಅಮೃತ ಸತ್ವದ ಜೊತೆ ಸೇರಿಸುವಂತಹ ಇಂಗ್ರೀಡಿಯೆಂಟ್ ಒಂದೊಂದು ಚೇಂಜ್ ಮಾಡ್ತಾ ಹೋದರೆ ಸಾಕು ಇದು ಆ ಕಾಯಿಲೆನೇ ಸರಿ ಮಾಡಿಬಿಡುತ್ತೆ ಅಷ್ಟು ಶಕ್ತಿ ಈ ಅಮೃತ ಸತ್ವಕ್ಕೆ ಇದೆ ಅಮೃತನೇ ನಮ್ಮ ದೇಹದ ಅಮೃತನೇ ಇದು ಅಷ್ಟು ನಮ್ಮನ್ನು ಕಾಪಾಡುತ್ತೆ ಸೊ ಈ ರೀತಿಯಾದಂತಹ ಅಮೃತ ಸತ್ವ ಈ ಏನಂತೀವಿ ಇಮ್ಯುನೊ ಮಾಡ್ಯುಲೇಟರ್ಸ್ ಅಂತ ಹೇಳ್ತೀವಿ ಈ ಇಮ್ಯೂನೊ ಮಾಡ್ಯುಲೇಟರ್ ಶಕ್ತಿ ಇದರಲ್ಲಿದೆ ಹಾಗಾಗಿ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಏನೇ ಇದ್ರೂ ಕೂಡ ಅದನ್ನು ಸರಿ ಮಾಡೋಕ್ಕೆ ಇದು ಆಗುತ್ತೆ ಈ ರುಮಟೆಡ್ ಅಥ್ರೆಟಿಸು ಆಸ್ತಮಾ ಅಥವಾ ವೀಸಿಂಗ್ ಇರ್ಬೋದು ಚರ್ಮದ ಖಾಯಿಲೆಗಳಲ್ಲಿ ಬರುವಂತಹ ಸೋರಿಯಾಸಿಸ್ ಇರ್ಬೋದು ಪ್ರತಿಯೊಂದು ಆಟೋ ಇಮ್ಯೂನ್ ಡಿಸಾರ್ಡರ್ಸು ಸೊ ಅಂತಹ ಆಟೋ ಇಮ್ಯೂನ್ ಗೆ ಖಂಡಿತ ಸ್ಟಿರಾಯ್ಡ್ಸ್ ಬೇಡ ಇಮ್ಯೂನೋ ಮಾಡುಲೇಟರ್ ಆಗಿರುವಂತಹ ಈ ಅಮೃತ ಸತ್ವ ಸಾಕು ಅದರ ಜೊತೆಗೆ ನೀವು ಮಾಡಬೇಕಾಗಿರುವಂತಹ ಡಯಟ್ ಆಯುರ್ವೇದ ಮೆಡಿಸಿನ್ಸ್ ಪಂಚಕರ್ಮ ತಗೊಂಡ್ರೆ ಖಂಡಿತವಾಗ್ಲೂ ಆ ಖಾಯಿಲೆಯಿಂದ ನೀವು ದೂರ ಆಗ್ಬೋದು ಲೈಫ್ ಟೈಮ್ ಮೆಡಿಸಿನ್ಸ್ ತಗೋಬೇಕಂತ ಖಂಡಿತವಾಗ್ಲೂ ಇಲ್ಲ ಈ ಅಮೃತ ಸತ್ವನ ನೀವು ನೀರಿಗೆ ಹಾಕ್ತಿದ್ದ ಹಾಗೆ ಒಂದು ಗಂಜಿ ತರ ಫಾರ್ಮ್ ಆಗುತ್ತೆ ಅದನ್ನು ನೀವು ಗಮನಿಸ್ಬೋದು ಸೊ ಈ ಗಂಜಿ ತರ ಫಾರ್ಮ್ ಆಗಿ ಅದನ್ನ ನೀವು ತಿರುಗಿಸ್ತಾ ಇರಬೇಕು ಇಲ್ಲಾಂದ್ರೆ ಅದು ತಳ ಅಂಟ್ಕೊಳುತ್ತೆ ಸೊ ಬಿಸಿ ಆಗ್ತಾ ಇದ್ದ ಹಾಗೆ ಶುರು ಶುರುವಾದಾಗ ತಿರ್ಗಿಸ್ತಾ ಹೋಗಿ ಆ ತಿರ್ಗಿಸ್ತಾ ಅದು ಒಂದು ಲೋಟಕ್ಕೆ ಮೇಲೆ ಅದನ್ನ ನಾವು ಲೋಟಕ್ಕೆ ಬಗ್ಗಿಸ್ಕೊಂಡು ಅದಕ್ಕೆ ಒಂದು ಚಮಚ ಅಷ್ಟು ಹರಳೆಣ್ಣೆನ ಸೇರಿಸಬೇಕು ಇನ್ನು ಈ ಕ್ಯಾಸ್ಟ್ರ ಆಯಿಲ್ ಹರಳೆಣ್ಣೆ ಸೇರಿಸ್ಬೇಕಂದ ಕ್ಯಾಸ್ಟ್ ಆಯಿಲ್ ಯಾಕೆ ಅಂತ ಬಂದಾಗ ಅಲ್ಲಿ ಕೂಡ ಅಷ್ಟೇ ಯಾವುದೇ ರೀತಿಯಾದಂತಹ ಎಣ್ಣೆಗೆ ತೈಲಕ್ಕೆ ಕಫಾನ ತೆಗೆಯುವಂಥ ಶಕ್ತಿ ಇದೆ ಅದರಲ್ಲೂ ಕ್ಯಾಸ್ಟರ್ ಆಯಿಲ್ಗೆ ಇಂಟೆಸ್ಟೈನನ್ನು ಪೂರ್ತಿಯಾಗಿ ಕ್ಲಿಯರ್ ಮಾಡಿ ಕಫಾನ ತೆಗೆದಾಗ ಈ ಮಾಡ್ಯುಲೇಟರ್ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತೆ ಸೊ ಹಾಗಾಗಿ ಅಮೃತದ ಸತ್ವದ ಗುಣ ಮತ್ತಷ್ಟು ಜಾಸ್ತಿ ಆಗುತ್ತೆ ಇಂಟೆಸ್ಟೈನ್ ಕ್ಲಿಯರ್ ಆಗಿ ಈ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಆಗಿರುವಂತಹ ಚರ್ಮದ ಕಾಯಿಲೆಗಳು ಸರಿಯಾಗೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ ಸೊ ಈಗ ಇದು ಕುದ್ದಿದೆ ಒಂದು ಲೋಟಕ್ಕೆ ಇಳ್ದಿದೆ ಇದನ್ನ ಈಗ ಬಗ್ಸ್ಕೊಳ ಇದಕ್ಕೀಗ ಹರಳೆಣ್ಣೆ ಒಂದು ಚಮಚ ಅಷ್ಟು ಹರಳೆಣ್ಣೆನ ಸೇರಿಸ್ಕೊಳೋಣ ತುಂಬ ಕಾನ್ಸ್ಟಿಪ್ರೇಷನ್ ಅಂಥವ್ರು ಅಂದರೆ ಮೋಷನ್ ಸರಿಯಾಗಿ ಹೋಗ್ತಿಲ್ಲ ಅಥವಾ ಸರಿಯಾದಲ್ಲಿ ದಿನಕ್ಕೆ ಎರಡು ಮೂರು ಸಲ ಹೋಗ್ತಾರೆ ಆ ರೀತಿ ಇರೋವಂಥವ್ರು ಎರಡರಿಂದ ಮೂರು ಚಮಚವರೆಗೂ ಸೇರಿಸ್ಕೊಳ್ಳಿ ಇದನ್ನು ರಾತ್ರಿ ತಗೊಳ್ಳೋದ್ರಿಂದ ಬೆಳಗ್ಗೆ ಎದ್ದಾಗ ನಮ್ಮ ಮೋಷನ್ ಕ್ಲಿಯರ್ ಆಗುತ್ತೆ ಆಟೋ ಇಮ್ಯು ಏನು ಡಿಸಾರ್ಡರ್ಸ್ ಅಂತ ಇಮ್ಯೂನ ಮಾಡ್ಯುಲಿಟರ್ ಅಂತ ಏನು ಹೇಳಿದ್ರೆ ಅದರ ಶಕ್ತಿ ಜಾಸ್ತಿಯಾಗಿ ನಮಗೆ ಕಾಯಿಲೆಗಳನ್ನ ಕಡಿಮೆ ಮಾಡ್ತಾ ಹೋಗೋಕ್ಕೆ ಸರಿಯಾಗುತ್ತೆ ಅದರಲ್ಲೂ ಚರ್ಮದ ಕಾಯಿಲೆನ ಪೂರ್ತಿಯಾಗಿ ರಿಲೀವ್ ಮಾಡೋದಕ್ಕೆ ಕೂಡ ಸಹಾಯ ಮಾಡ್ತಾ ಹೋಗುತ್ತೆ